ಈ ಭಾಗದಲ್ಲಿ ನಮಗೆ ನೀರಿಂದು ಸಮಸ್ಯೆ ಜಾಸ್ತಿ ಉಂಟು. ಇಲ್ಲಿ ರಾಜಕಾರಣಿ ಭೀ ಹೆಚ್ಚು ನಡೀತಾ ಇದೆ. ಆದರೆ ಇಲ್ಲಿ ನೀರಿಂದು ಏನೂ ಸೋಲಾಗುವುದಿಲ್ಲ. ರಾಜಕಾರಣಿ ದೊಡ್ಡ ದೊಡ್ಡ ಮಾಡ್ತಾರೆ. ನಮಗೆ ಬೇಕಂದರೆ ನೀರು, ನೀರು ನೀರು ಸಮಸ್ಯೆ ಸಾಲ್ವ್ ಆದರೆ ಈ ನಮ್ಮ ಊರು ಎಲ್ಲ ಕ್ಲಿಯರು.
ಮೈನ್ ನೀರು.
ಅವರು ಮತ್ತಂದರೆ ಇಲ್ಲಿ ಇಲ್ಲಿ ನೀರು ತುಂಬಿತ್ತು, ಎರಡು ಸಲ ನೀರು ತುಂಬಿತ್ತು. ಆದರೆ ನೀರು ತುಂಬಿತ್ತು, ಮನೆಗಳು ಬಿದ್ದು ಹೋಗಿದ್ರು. ಯಾ ಬಿದ್ದು ಹೋಗಿದ್ರೆ ಅವರಿಗೆ ಮನೆ ಸಿಗಲಿಲ್ಲ. ಇದು ಫಸ್ಟ್ ಪಾಯಿಂಟು. ಅವರು ಬಿದ್ದು ಯಾರ್ದು ಮನೆ ಸರಿ ಇತ್ತು ಅವ್ರದ್ದು ಮನೆ ಬಿದ್ದು ಅವರಿಗೆ ಮನೆ ಇದು ಒಡೆದುಕೊಂಡು ಅವರಿಗೆ ಮನೆ ಹಾಕ್ಕೊಂಡು ಕೊಟ್ಟಿದ್ದಾರೆ ಇಲ್ಲಿನ ಜನರು.
ಚೆನ್ನಾಗಿರೋ ಮನೆ ಹೊಡೆದಾಕ್ಬಿಟ್ಟು ಬೇರೆ ಮನೆ ಕೊಟ್ಟಿದ್ದಾರೆ.
ಹೌದು, ಹಾಂ, ಬೇರೆ ಮನೆ ಕೊಟ್ಟಿದ್ದಾರೆ.
ಮುಳುಗಿರೋ ಮನೆಗೆ ಬೇರೆ ಮನೆ ಕೊಟ್ಟಿಲ್ಲ,
ಯಾರಿಗೆ ಯಾರಿಗೆ ಮನೆ ಬರಲಿಲ್ಲ ಅವರಿಗೆ ಕೊಡಲಿಲ್ಲ.
ಕೊಡಲಿಲ್ಲ.
ಹೌದು, ಇಂಥದ್ದು ಇಲ್ಲಿ ಘಟನೆ ನಡೀತಾ ಇದೆ. ಇಲ್ಲಿ ರಾಜಕಾರಣಿದು ಅವರವರು ರಾಜಕಾರಣ ನಡ್ತಾರೆ, ಪಂಚಾಯತ್ ಅವರು ನಡ್ಕೊಂಡು ಹೋಗ್ತಾರೆ. ಇದು ಈ ಸಮಸ್ಯೆ ನಮ್ಮ ಈ ಊರಿಂದು ಎಲ್ಲರದ್ದು ಇದು ಉಂಟು ಇಲ್ಲಿ. ಅದೇ
ಸರ್, ಈ ಒಂದು ಭಾಗದಲ್ಲಿ ಹಾಸ್ಪಿಟಲ್ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಆ ಹಾಸ್ಪಿಟ್ಲೇ ಉಂಟು, ಅವರೇ ಕಾಂಟ್ಯಾಕ್ಟ್ ಮಾಡ್ತಾರೆ, ಹಾಸ್ಪಿಟ್ಲ್ ಮಾಡ್ತಾರೆ.
ಹಾಸ್ಪಿಟಲ್ ವ್ಯವಸ್ಥೆ
ನಮ್ಮದು ಇದು ಡಾಕ್ಟ್ರು ಇಲ್ಲ, ಹಾಸ್ಪಿಟ್ಲ್ ಉಂಟು ಅಲ್ಲಿ ನಮ್ಮದು ಆ ಬಾಗಿಗೆ ಈ ಊರಿಗೆ ಉಂಟು ಅದು.
ಹ್ಮ್ ಅಲ್ಲ, ಈ ಊರಲ್ಲಿ ಒಂದು ಮೈನ್ ಉಂಟಾ?
ಹೌದು, ಪಂಚಾಯತ್ ಅಂಬೀಜು ವಾರ್ಡ್ನಲ್ಲಿ ಉಂಟು. ಹಾಸ್ಪಿಟ್ಲು ಉಂಟು, ಅಲ್ಲಿ ನರ್ಸು ಒಬ್ಬರು ಬರ್ತಾರೆ, ಯಾವಾಗ ಬರುವುದಿಲ್ಲ. ಇದು ಸಮಸ್ಯೆ ನಮ್ಮದು ದೊಡ್ಡದು ಉಂಟು. ಇದು ಇಲ್ಲ, ಯಾರೂ ಇಲ್ಲ.
ಡಾಕ್ಟರ್ಗಳೆಲ್ಲ ಇರೋದಿಲ್ಲ ಅಲ್ಲಿ.
ಪಂಚಾಯತ್ ಕಟ್ಟಿದ್ದಾರೆ ಹಾಸ್ಪಿಟ್ಲು, ಅದೇ ಯಾರು ಇರು ಇರುವುದಿಲ್ಲ.
ಕಟ್ಟಿ ಅದೇ ಕಟ್ಟಿದ್ದಾರೆ, ಬಟ್ ಯಾರು ಇರೋದಿಲ್ಲ ಅಲ್ಲಿ
ಇಂಥದ್ದು ಇಲ್ಲೇ ನಡ್ತಾ ಇದ್ದಾರೆ. ಅವರವರು ತಾಕದು ಇದು ಅವ್ರು ತೋರಿಸ್ತಾರೆ.
ಸರ್. ಮತ್ತೆ ರೋಡ್ ವ್ಯವಸ್ಥೆ ಕರೆಕ್ಟ್ ಆಗಿಲ್ಲ ಈ.